ಬಿಜೆಪಿ ಅವರ ಅಲೈನ್ಸ್ ಪಾರ್ಟ್ನರ್ ಅದು ಇವತ್ತು ನಾವು ಅದನ್ನೇ ಕೇಳ್ಬೋದಲ್ಲ ನೇಹಾ ವಿಚಾರಕ್ಕೆ ಕಾಂಗ್ರೆಸ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಈಗ ಬೇರೆ ಬೇರೆ ವಿಚಾರ ತಾಳಿ ಭಾಗ್ಯದ ವಿಚಾರ ಮಾತಾಡ್ತಾರೆ ತಾಳಿ ಭಾಗ್ಯದ ವಿಚಾರ ಮಾತಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರನ್ನ ಯಾಕೆ ತಾಳಿ ಭಾಗ್ಯದ ವಿಚಾರ ಚರ್ಚೆ ಮಾಡ್ತಾರೆ ಕಾಂಗ್ರೆಸ್ಗೂ ತಾಳಿ ಭಾಗ್ಯಕ್ಕೂ ಏನು ಸಂಬಂಧ ಇದೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಎನ್ ಡಿ ಎ ಪಾರ್ಟ್ನರ್ ಎನ್ ಡಿ ಎ ಮುಖ್ಯಸ್ಥರು ಅವರು ಅವರ ಪಕ್ಷದ ಅಭ್ಯರ್ಥಿ ಪರ ಬಂದು ಪ್ರಚಾರ ಮಾಡಿದ್ದಾರೆ ಅವರ ಅಲಯನ್ಸ್ ಮಾಡಿಕೊಂಡಿದ್ದಾರೆ ಅವರ ನೇರವಾಗಿ ಇದಕ್ಕೆ ಹೊಣೆಗಾರರಾಗಿದ್ದಾರೆ ಅವರ ಸ್ಪಷ್ಟೀಕರಣ ಕೊಡಬೇಕು ಇದ್ರ ಬಗ್ಗೆ ದೇಶದ ಪ್ರಧಾನಮಂತ್ರಿಗಳು ಇಂಥ ಒಂದು ದೊಡ್ಡ ಏನು ರಾಕೆಟ್ ಸ್ಕ್ಯಾಂಡಲ್ ಅದೇನಂತ ಕರೀತಾರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ನೀಡಬೇಕು ಏನು ಇದ್ರ ಬಗ್ಗೆ ಮುಂದಿನ ನಡೆ ಏನು ಮಾಡಬೇಕು ಅನ್ನೋದನ್ನ ಮಾರ್ಗದರ್ಶನವನ್ನ ಕೊಡಬೇಕಾಗ್ತದೆ ಇಲ್ಲ ಅಂತ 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 ಅಂದ್ರೆ ಇದನ್ನ ಬೇರೆ ರೀತಿ ಎಲ್ಲ ಕಡೆನೂ ಹೋದ ಕಡೆ ಎಲ್ಲ ಬೇರೆ ಕರ್ನಾಟಕದ ಬೇರೆ ಬೇರೆ ವಿಚಾರಗಳನ್ನು ಎತ್ಕೊಂಡು ಮಾನ ಮರ್ಯಾದೆಯನ್ನು ಹರಾಜಕ್ಕೆ ಆಗುತ್ತೆ ಈ ವಿಚಾರನ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿಗಳು ಇದಕ್ಕೆ ನೇರ ಹೊಣೆಗಾರರು ಮಂತ್ರಿಗಳೇ ಅದರಲ್ಲೇ ನರಡೇ ಅನುಮಾನನೇ ಇಲ್ಲ ಇವರು ನೇರವಾಗಿ ಸ್ಪಷ್ಟವಾಗಿ ಅವರ ಉತ್ತರವನ್ನು ಕೊಡಬೇಕಾಗ್ತದೆ ಇದಕ್ಕೆ ಯಾರು ಅಂತ ಹೇಳ್ಬಿಟ್ಟು ಅವ್ರ ಗಠಬಂಧನ್ ಅಷ್ಟೊಂದು ಗಟ್ಟಿಯಾಗಿದೆಯಲ್ಲ ಇವ್ರಿಗೆ ಗೊತ್ತಿತ್ತಲ್ಲ ಪ್ರಧಾನಮಂತ್ರಿಗಳಿಗೂ ಗೊತ್ತಿತ್ತಲ್ಲ ಭಾರತೀಯ ಜನತಾ ಪಕ್ಷದ ಅವರ ಸ್ಥಳೀಯ ಅಧ್ಯಕ್ಷರು ಅವರಿಗೆ ಪತ್ರ ಬರ್ತಿ ಎಲ್ಲ ತಿಳಿಸಿದ್ದಾರೆ ವಿವರಗಳನ್ನು ತಿಳಿಸಿದ್ದಾರೆ ಸ್ಕ್ರೀನಿಂಗ್ ಕಮಿಟಿನಲ್ಲೂ ಚರ್ಚೆ ಆಗಿದೆ ಕುಮಾರಸ್ವಾಮಿ ಅವರು ಬೇಡ ಅಂತ ಹೇಳಿ ಹೇಳಿದ್ದಾರೆ ಟಿಕೆಟ್ ಬೇಡ ಅಂತೇಳಿ ಆದರೂ ಕೂಡ ಟಿಕೆಟ್ ಕೊಟ್ಟಿದ್ದಾರೆ ಪ್ರಚಾರ ಮಾಡಿದ್ದಾರೆ ಬಂದು ಪ್ರಚಾರ ಮಾಡಲಿಲ್ವಾ ಇವತ್ತು ಅದಕ್ಕೆ ಕರ್ಕ ಬರ್ಬೇಡ ಅಂತ ಅಂತ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವರು ತಮ್ಮ ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಜೊತೆಗೆ ಇವತ್ತು ಆಗಿರೋ ಇದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡಬೇಕು ಅವ್ರನ್ನು ಕೂಡ ಅವರು ಅವರು ಕೂಡ ಇದರಲ್ಲಿ ಪಾಲ್ ಪಾಲ್ದಾರು